ವ್ಯಕ್ತಿಯ ವ್ಯಕ್ತಿತ್ವ ಗಡಿಯಾರದಲ್ಲಿರುವ ಸಂಖ್ಯೆ ಆಗಬೇಕೇ ವಿನಃ ಕಾಲಕ್ಕೆ ತಕ್ಕಂತೆ ಬದಲಾಗುವ ಮುಳ್ಳಾಗಬಾರದು. ಪ್ರಿಯ ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ಸತ್ಯಂ ವಾಹಿನಿಯ ದಿನಕ್ಕೊಂದು ಕತೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಬೆಳಗಿನ ಜಾವ ಮೊಬೈಲ್ ನೋಡ್ಬೇಕಾದ್ರೆ ಸಣ್ಣದೊಂದು ಕತೆ ಅದರಲ್ಲಿ ಬಂದಿತ್ತು. ಅದನ್ನ ತಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇದ್ದೇನೆ. ಒಬ್ಬ ಬೇಟೆಗಾರ ಕಾಡಿನಲ್ಲಿ ಅಲೆದಾಡಿಕೊಂಡು ಸುಸ್ತಾಗಿ ಮರವೊಂದರ ಬುಡದಲ್ಲಿ ವಿಶ್ರಾಂತಿಗಾಗಿ ಮಲಗಿದ್ದ. ಗಾಢ ನಿದ್ರೆ ಆತನನ್ನ ಆವರಿಸಿತ್ತು. ಮರದ ಪಕ್ಕದಲ್ಲಿಯೇ ಎರಡು ಬಿಲಗಳಿದ್ವು. ಒಂದರಲ್ಲಿ ಇಲಿ, ಇನ್ನೊಂದರಲ್ಲಿ ವಿಷರಹಿತ ಹಾವು ವಾಸವಾಗಿದ್ವು. ಇಲಿಯ ವಾಸನೆಯನ್ನ ಅನುಸರಿಸಿ ಮೇಲೆದ್ದು ಬಂದ ಹಾವು ಬೇಟೆಗಾರನ ಪಕ್ಕದಲ್ಲಿ ಹಾದು ಹೋಗುವಾಗ ಅವನ ಕಾಲನ್ನ ಕಚ್ಚಿ ತಕ್ಷಣ ಬಿಲವನ್ನ ಸೇರ್ಕೊಂಡಿತು. ಎಚ್ಚರಗೊಂಡ ಬೇಟೆಗಾರ ಏನೋ ಕಚ್ಚಿತಲ್ಲ ಎಂದು ಗಾಯವನ್ನ ನೋಡಿಕೊಂಡು ರಕ್ತ ಜಿನುಗುತ್ತಿರುವುದನ್ನ ಗಮನಿಸಿ ಅತ್ತಿತ್ತ ಕಣ್ಣು ಹಾಯಿಸಿದರೂ ಏನೂ ಆತನಿಗೆ ಕಾಣಲಿಲ್ಲ. ಯಾಕಂದ್ರೆ ಆಗ್ಲೇ ಹಾವು ಬಿಲವನ್ನ ಸೇರ್ಕೊಂಡಿತ್ತು. ಒಂದು ಬಿಲದ ಕಡೆ ಅವನ ದೃಷ್ಟಿ ಹೊರಳಿದಾಗ ಅಲ್ಲಿ ಇಲಿಯನ್ನ ನೋಡಿದ. ಓ, ನನಗೆ ಕಚ್ಚಿದ್ದು ಇಲಿ ಅಂತ ಅನ್ಕೊಂಡು ಅದರಿಂದ ಏನು ಆಗಲ್ಲ ಅನ್ಕೊಂಡು ಮತ್ತೆ ಆತ ನಿದ್ರೆಗೆ ಜಾರಿದ. ಅದಾದ ಕೆಲ ಹೊತ್ತಿನ ನಂತರ ಹಾವಿನಿಂದ ತಪ್ಪಿಸಿಕೊಂಡು ನಿರಾಳವಾಗಿದ್ದ ಇಲಿ ಅತ್ತಿತ್ತ ಸುಳಿಯುತ್ತಾ ಬೇಟೆಗಾರನ ಸಮೀಪ ಬಂದು ಸುಮ್ಮನಿರಲಾರದೆ ಅವನ ಕಾಲನ್ನ ಕಚ್ಚಿ ಓಡಿ ಹೋಯಿತು. ಮತ್ತೆ ಎಚ್ಚರಗೊಂಡಂತಹ ಬೇಟೆಗಾರನಿಗೆ ಇನ್ನೊಂದು ಬಿಲದತ್ತ ಕಣ್ಣು ಹಾಯಿಸಿದಾಗ ಹಾವು ಮೇಲೆದ್ದು ಬರುವುದು ಕಾಣಿಸಿತು. ಇದನ್ನ ನೋಡಿದಂತಹ ಬೇಟೆಗಾರನಿಗೆ ಗಾಬರಿಯಾಯಿತು. ಅಯ್ಯೋ, ಹಾವು ಕಚ್ಚಿ ಬಿಟ್ಟಿದೆ, ನಾನಿನ್ನು ಬದುಕುಳಿಯಲಾರೆ, ಕಾಡಿನಲ್ಲಿ ಸಿಲುಕಿಕೊಂಡಿರುವ ನನ್ನನ್ನ ಆ ದೇವರೂ ಕಾಪಾಡಲಾರ ಎಂದು ಹಲುಬತೊಡಗಿದ. ಅವನ ದೇಹದ ಕನಕನದಲ್ಲೂ ಸಾವಿನ ಭೀತಿ ಆವರಿಸಿತು. ಹೀಗಾಗಿ ಕೆಲ ಕ್ಷಣದಲ್ಲಿಯೇ ಸತ್ತು ಹೋದ. ಬೇಟೆಗಾರನನ್ನ ಕೊಂದಿದ್ದು ಯಾರು? ಇಲಿಯೋ ಹಾವೋ? ಎರಡೂ ಅಲ್ಲ. ಸಾವು ಬಂದೇ ಬಿಟ್ಟಿತಲ್ಲ ಎಂಬ ಅವನೊಳಗಿನ ಭಯವೇ ಅವನನ್ನ ಕೊಂದಿತು. ವಿಷವಿಲ್ಲದ ಹಾವು ಕಡಿದರೆ ಸಾಯುವುದಿಲ್ಲ, ಇಲಿಯೇ ಕಡಿದರೂ ಸಾವಂತೂ ಬರುವುದಿಲ್ಲ. ಆದರೆ ಅದು ವಿಷದ ಹಾವೇ ಇರಬೇಕೆಂಬ ಭ್ರಮೆಯೇ ಅವನನ್ನ ಕೊಂದಿತು. ಇಲ್ಲ ಸಲ್ಲದ ರೋಗ ಭಯಗಳನ್ನ ಕಲ್ಪಿಸಿಕೊಂಡು ಬೆಚ್ಚಿ ಬೀಳುವುದು, ಕ್ಷಣ ಕ್ಷಣವೂ ಸಾಯುವುದು ಕೆಲವರ ಜಾಯಮಾನ. ನಮ್ಮ ಬದುಕಿನ ಎಲ್ಲ ಆಗು ಹೋಗುಗಳಿಗೆ ಮನಸ್ಸೇ ಕಾರಣ. ಇಂತಹ ಭಯ ಅತಿರೇಕಕ್ಕೆ ಹೋದಾಗ ಘೋರ ವಿಷಕ್ಕಿಂತ ತೀಕ್ಷ್ಣವಾಗಿ ಪರಿಣಮಿಸಿ ಅಸ್ತಿತ್ವಕ್ಕೆ ಸಂಚಕಾರ ಉಂಟು ಮಾಡುತ್ತದೆ. ಅರಿವಿನ ಕೊರತೆ ಮತ್ತು ಅಜ್ಞಾನ ಕೆಲವೊಮ್ಮೆ ಭಯಕ್ಕೆ ಕಾರಣವಾಗುತ್ತದೆ. ಸಂಕಷ್ಟ ಒದಗಿದಾಗ ಧೈರ್ಯಗೆಡದೆ ಅದರಿಂದ ಪಾರಾಗುವ ಕುರಿತು ಆಲೋಚಿಸುವಂತಾಗಬೇಕು. ಇದು ನೆರವಾಗಬೇಕೆಂದರೆ ಮನಸ್ಸು ತಿಳಿಯಾಗಬೇಕು. ಅಂಥದೊಂದು ಸಾಮರ್ಥ್ಯ ನಮ್ಮಲ್ಲಿ ನಿರಂತರವಾಗಿರಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸೋಣ.
ಈ ಕಥೆಯನ್ನ ನೀಡಿದ ಹಾಗೂ ಕಳುಹಿಸಿದ ಮಿತ್ರರಿಗೆ ಧನ್ಯವಾದಗಳು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.